ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು ಏಳುವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಅಂದರೆ ಮುಂಜಾನೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವ್ಲಾಗ್ ಅಂತ ಬನ್ನಿ ಇವತ್ತು ನೋಡೋಣ. ಅಂದರೆ ಆಗಲ ಗಿಡದಲ್ಲಿ ಬಂದು ದಾರನ ಎಳಿತಾ ಇದ್ದೀನಿ. ಆ ಒಂದು ಕೆಲಸ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಆಲ್ಮೋಸ್ಟ್ ಅದು ನಿನ್ನೆಯಿಂದ ಆ ಒಂದು ಕೆಲಸ ನಡೀತಾನೆ ಇದೆ. ಆದರೆ ವ್ಲಾಗ್ ಮಾಡಿರಲಿಲ್ಲ. ಇವತ್ತು ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸುಮಾರು ಇನ್ನೊಂದು ಎರಡು ಲೈನ್ ಇದೆ, ಅದು ಸುತ್ತಬಿಟ್ಟಿದ್ದೀನಿ. ಅಂದರೆ ಅದು ಕೂಡ ಕೆಲಸ ಇರೋದಿಲ್ಲ, ಮತ್ತು ವ್ಲಾಗ್ ಮಾಡೋಕ್ಕೆ ಒಂದು ಕಂಟೆಂಟು ಕೂಡ ಇರೋಲ್ಲ. ಕಂಟೆಂಟು ಸಿಗ್ದಂಗೆ ಆಗುತ್ತೆ, ಈ ಕಡೆ ನನ್ನ ಕೆಲಸನೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ನಾನು ಇವಾಗ ವ್ಲಾಗ್ನ ಶುರು ಮಾಡಿದ್ದೇನೆ. ಅಂದರೆ ನಿನ್ನೆಲ್ಲ ಕಂಪ್ಲೀಟಾಗಿ ಒಂದೇ ದಿನಕ್ಕೆ ಮುಗ್ಸಾಕೊಂಡು ಬಂದ್ರಿ. ಅಂದರೆ ಅಡ್ಡ ದಾರ ಎಳೆಯೋದು ಯಾವ ಥರಪ್ಪ ಅಡ್ಡ ದಾರ ಎಳೆಯೋದು ಅಂತ ಅಂದ್ಕೊಂಡಿದ್ದೀರಾ? ಬನ್ನಿ ಇವತ್ತು ವೀಡಿಯೋನಲ್ಲಿ ಗೊತ್ತಾಗುತ್ತೆ ನಿಮಗೆ. ಹಾಗೆ ಇವತ್ತು ಏನೋ ಮೋಡ ಮುಚ್ಕೊಂಡಿದೆ, ಬಿಸಿಲಿಲ್ಲ, ಒಳ್ಳೆ ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂದರೆ ಮೋಡ ಮುಚ್ಕೊಂಡಿದೆ, ನೋಡ್ತಾ ಇರ್ಬೋದು, ಮೋಡ ಮುಚ್ಕೊಂಡಿದೆ, ಒಳ್ಳೆ ವೆದರ್ ಅಂತೂ ಇದೆ. ಈ ಥರ ಒಂದು ವೆದರ್ ಇದ್ದರೆ ಒಂದು ಕೆಲಸ ಮಾಡೋದಕ್ಕೆ ತುಂಬಾ ಒಂದು ಖುಷಿ ಅಂತಲೇ ಹೇಳ್ಬೋದು. ಬಿಸಿಲಿದ್ರೆ ಅಯ್ಯೋ ಏನಕ್ಕಪ್ಪ ಈ ಕೆಲಸ, ಯಾವಾಗ ಮುಗಿಯುತ್ತಪ್ಪ ಈ ಕೆಲಸ ಅಂತ ಅನಿಸುತ್ತೆ ಅಲ್ವಾ? ಏನಾದರೂ ಈ ಥರ ಒಂದು ತಣಪೋತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಓಕೆ ಬನ್ನಿ ಇವತ್ತು ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸೋ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ತೋಟಕ್ಕೆ ಹೋಗೋಣ ಬನ್ನಿ, ಹಾಗಲ್ ಗಿಡಕ್ಕೆ. ಓಕೆ ಫ್ರೆಂಡ್ಸ್, ಈಗ ಬಂದು ಹಾಗಲಕಾಯಿಗೆ ಬಂದು ಅಡ್ಡಕ್ಕೆ ಅಂದರೆ ಚಪ್ರ ಏನು ಕಾಣಿಸ್ತಾ ಇದೆ ಟಾಪ್ನ ಎಳೆಯೋದಕ್ಕೆ ಬಂದಿದ್ದೀನಿ. ಇವಾಗ ಹಾಗಲ ಗಿಡ ಬಂದು ಆಲ್ರೆಡಿ ಕಂಬಿಗೆ ಟಚ್ ಆಗೋಯ್ತು. ಈಗ ಬಂದು ಕಂಬಿಗೆ ಟಚ್ ಆಗೋಯ್ತು. ಈಗ ಬಂದು ಟಾಪ್ನ ಕವರ್ ಮಾಡಬೇಕು. ಆ ಒಂದು ಟಾಪ್ನ ಕವರ್ ಮಾಡೋದಕ್ಕೆ ಇವತ್ತು ನಾನು ಟ್ಯೂಬ್ ಟೈನ್ ಎತ್ಕೊಂಡು ಬಂದಿದ್ದೀನಿ. ಅಂದರೆ ಇದನ್ನು ನಾವು ಟ್ಯೂಬ್ ಟೈನ್ ಅಂತ ಕರಿತೀವಿ. ಈ ಒಂದು ಕೆಲಸಕ್ಕೆ ಬೇಕಾಗಿರೋದು ಈ ಟ್ಯೂಬ್ ಟೈನು ಮತ್ತು ಈ ಒಂದು ಬಿಲ್ಲೇಡು, ಇವೆರಡು ಇಟ್ಕೊಂಡು ಇವಾಗ ಕೆಲಸ ಮಾಡೋಣ ಬನ್ನಿ. ಇವಾಗ ಇವಾಗ ಈ ಎರಡು ಎತ್ಕೊಂಡು ಕೆಲಸ ಮಾಡೋಣ. ಅಂದರೆ ಬಾಯ ಇದು ಬಿಲೇಡ್ ಬಂದು ಬಾಯಲ್ಲಿ ಇಟ್ಕೊತೀನಿ. ಈ ರೀತಿಯಾಗಿ ಎಳ್ಕೊಂಡು ನಮಗೆ ಕಟ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕೆ ಏನು ಈ ಥರ ಒಂದು ಬಾಯಲ್ಲಿ ಏನಕ್ಕೆ ಇಟ್ಕೊಳೋದು ಈ ಬಿಲೇಡು ಅಂದ್ಕೊಂಡಿದ್ದೀರಾ? ಇವಾಗ ವಿಡಿಯೋ ನೋಡಿದ್ರೆ ನಿಮಗೆ ಕೂಡ ನಿಮಗೆ ಗೊತ್ತಾಗುತ್ತೆ. ಓಕೆ ಬನ್ನಿ ಇವತ್ತು ವಿಡಿಯೋನ ಶುರು ಮಾಡೋಣ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ಒಂದು ಆಗಲ್ ಗಿಡದಲ್ಲಿ ಟಾಪ್ನ ಕವರ್ ಮಾಡ್ತಾ ಇದ್ದೀವಿ. ಅಂದರೆ ಕಂಬಿಗೆ ಟಚ್ ಕೊಟ್ಟಿದ್ದಾಯ್ತು. ಈಗ ಬಂದು ಈ ಥರ ಒಂದು ಟಾಪ್ನ ಕವರ್ ಮಾಡಬೇಕು. ಆ ಒಂದು ಟಾಪ್ನ ಕವರ್ ಮಾಡೋದಕ್ಕೆ ಕಂಬಿನೂ ಕೂಡ ಇದೆ. ಆ ಒಂದು ಕಂಬಿ ಇಲ್ದಿರೋ ಜಾಗದಲ್ಲಿ ಸೆಂಟ್ರಲ್ ಬಂದು ಈ ರೀತಿಯಾಗಿ ಟ್ಯೂಬ್ ಟೈನ್ನ ನಾವು ಹಾಕೊತೀವಿ. ಈ ರೀತಿಯಾಗಿ ನಮ್ಮ ಒಂದು ಕೆಲಸ ನಡೀತಾ ಇದೆ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಉಳುವೆ ಉಳುಮೆ ಮಾಡೋದು ಕೂಡ ವ್ಲಾಗ್ ಮಾಡಿದ್ದೀನಿ, ಮತ್ತು ಗೊಬ್ಬರ ಹಾಕೋದು ವ್ಲಾಗ್ ಮಾಡಿದೆ, ಮತ್ತು ಹಾಗಲಕಾಯಿ ನಾಟಿ ಕೂಡ ಮಾಡೋದು ವ್ಲಾಗ್ ಮಾಡಿದ್ದೀನಿ. ಈಗ ಬಂದು ಹಾಗಲಗಡೆ ಈ ಸ್ಟೇಜ್ಗೆ ಹೋಯ್ತು. ಸುಮಾರು ಇನ್ನೊಂದು ಹದಿನೈದು ದಿನ ಇನ್ನೊಂದು ಹದಿನೈದು ದಿನ ಹೆಚ್ಚು ಕಮ್ಮಿ ಇನ್ನೊಂದು ಹದಿನೈದು ದಿನ ಆಗ್ಬೋದು. ಹದಿನೈದು ದಿನ ಆದಮೇಲೆ ಕಾಯಿ ಕೂಡ ಬರುತ್ತೆ. ಕಾಯಿ ಕೂಡ ಬರೋದು ಕೂಡ ಕಾಯಿ ಬರೋದು ಮತ್ತು ಅದನ್ನು ಕಟಾವು ಮಾಡೋದು, ಅದನ್ನ ಎತ್ಕೊಂಡೋಗಿ ಮಾರ್ಕೆಟ್ಗೆ ಹೋಗೋದು, ಮತ್ತು ಏನು ಬೆಲೆ ಆಯಿತು, ಎಷ್ಟು ಹೋಯ್ತು, ಅದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದು ಕೂಡ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನನಗೆ ನೀವು ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಬರಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.